Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತಲೇ ತಿಳ್ಕೊತೀನಿ. ತುಂಬ ದಿನ ಆಗಿತ್ತು ನಾನು ವೀಡಿಯೋಸ್ ಮಾಡಿ, ನಾನು ಸ್ಕಿನ್ ಕೇರ್ ಮಾಡಿ ಕೂಡ ತುಂಬ ದಿನ ಆಗೋಗಿತ್ತು. ಹಾಗಾಗಿ ನಾನು ಮತ್ತೆ ನಿಮಗೋಸ್ಕರ ಒಂದು ಒಳ್ಳೆ ಸ್ಕಿನ್ ಕೇರ್ನ ತೊಗೊಂಬಂದಿದ್ದೀನಿ. ನನಗೆ ತುಂಬ ಫೇವ್ರೇಟ್ ಆಗಿರೋಂಥ ಸ್ಕಿನ್ ಕೇರ್ನ ಇವತ್ತು ನಾನು ಟ್ರೈ ಮಾಡ್ತಾಯಿದ್ದೀನಿ. Because ಹಬ್ಬ ಇತ್ತು ಅಲ್ವಾ, ಸೊ ಹಾಗಾಗಿ ಶಾಪಿಂಗ್ ಎಲ್ಲನೂ ನಡೀತು. ಸೊ ಆದಮೇಲೆ ಈಗ ನಾನು ಫ್ರೀ ಆಗಿದ್ದೀನಿ. ಸೊ ಹಾಗಾಗಿ ಎಲ್ಲ ಶಾಪಿಂಗ್ ಎಲ್ಲ ಮುಗಿದ ಮೇಲೆ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವತ್ತೊಂದು ಸ್ಕಿನ್ ಕೇರ್ನ ತೋರಿಸ್ತಾ ಇದ್ದೀನಿ. ಅದು ಕೂಡ ನನ್ನ ಫೇವ್ರೇಟ್ ಸ್ಕಿನ್ ಕೇರ್ನ ತೋರಿಸ್ತಾ ಇದ್ದೀನಿ. ಸೊ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ತೋರಿಸ್ತೀನಿ ಹೇಗೆ ಅಂತ. ಸೊ ಫಸ್ಟಾಗಿ ಹೇರ್ ಟೈ ಮಾಡ್ಕೊಳ್ಳೋಣ ಅಂತೆ. ಸೊ ರೆಗ್ಯುಲರಾಗಿ ಇದು ಫಸ್ಟ್ ಪ್ರೊಸೀಜರ್. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನನ್ನ favourite cold press coconut oil use ಮಾಡ್ತಾಯಿದ್ದೀನಿ. ಹೀಟ್ ಮಾಡಿರೋ ಕೋಕೋನಟ್ ಆಯಿಲ್ ಅಪ್ಲೈ ಮಾಡಿದ್ರೆ ತುಂಬ ಒಳ್ಳೆಯದು ಸ್ಕಿನ್ಗೆ. ಆ್ಯಂಡ್ ನಾನು ಈಗ ಫಸ್ಟ್ ಕ್ಲೆನ್ಸಿಂಗು ಕೋಕೋನಟ್ ಆಯಿಲಿಂದ ಮಾಡ್ತಾಯಿದ್ದೀನಿ. ಈಗ Beetroot facial ಮಾಡ್ಕೊಳ್ಳೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಫಸ್ಟ್ ರೆಡಿ ಮಾಡ್ಕೊಳ್ಳೋಣಂತೆ. First beetroot five to six pieces ತೊಗೊಂಡು ಅದನ್ನು ಜ್ಯೂಸ್ ಮಾಡಿಕೊಂಡು, ಸೊ ಈ ಥರ ಜ್ಯೂಸ್ ತೊಗೊಂಡೆ. ಫಸ್ಟ್ ಬಂದುಬಿಟ್ಟು ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಏನಿಲ್ಲ, ಜಸ್ಟ್ Beetroot ಜ್ಯೂಸಲ್ಲಿ ಕಾಟನ್ ಪ್ಯಾಡನ್ನ ಡಿಪ್ ಮಾಡಿಬಿಟ್ಟು ಸ್ಕಿನ್ನ ಮತ್ತೊಂದು ಸರಿ ಕ್ಲೆನ್ಸ್ ಮಾಡ್ಕೊಳ್ಳೋದು. ಇದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ನೀವು ಬೇಕಿದ್ರೆ ಸ್ವಲ್ಪ ಓಟ್ಸು ಆ ಥರ ಮಿಕ್ಸ್ ಮಾಡಿ ಕೂಡ ಕ್ಲೆನ್ಸ್ ಮಾಡ್ಕೋಬೋದು. ನಾನು ಡೈರೆಕ್ಟಾಗಿ Beetroot ಜ್ಯೂಸಿಂದ ಕ್ಲೆನ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸ್ಕ್ರಬ್ ಮಾಡ್ಕೊಳ್ಳೋಣ. Beetroot ನಾವು ರುಬ್ಬಿದ ಮೇಲೆ ಉಳಿದಿರುತ್ತಲ್ಲ ಪೀಚು, ಸೊ ಅದರಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ದರಿ ದರಿಯಾಗಿ ಇರಬೇಕು ನಮಗೆ ಸ್ಕ್ರಬ್ಬಿಂಗ್ ಅಂದರೆ. ಸೊ ಈ ಥರ ಮಾಡ್ಕೊಂಡ್ಮೇಲೆ ಸ್ಕ್ರಬ್ ಮಾಡ್ಕೊಳ್ಳೋಣ. ಸೊ ಇದು ಸ್ಕಿನ್ನನ್ನು ತುಂಬ ಚೆನ್ನಾಗಿ ಎಕ್ಸ್ಫೋಲಿಯೇಟ್ ಮಾಡುತ್ತೆ. Beetroot ಜ್ಯೂಸ್ ತುಂಬ ಒಳ್ಳೆಯದು ಸ್ಕಿನ್ಗೆ. Beetroot ತಿನ್ನೋದ್ರಿಂದ ಬ್ಲಡ್ ಬೆಳೆಯುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಸ್ಕಿನ್ಗೂ ಕೂಡ ಇದು ತುಂಬ ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಈ ಥರ ಮಾಡೋದ್ರಿಂದ. ಈಗ ನೋಡಿರ್ಬೋದು ನೀವು ಸ್ಕ್ರಬ್ಬಿಂಗೇನೆ ತುಂಬ ಎಷ್ಟು ಎಫೆಕ್ಟಿವ್ ಆಗಿ ಕಾಣ್ತಾ ಇದೆ ಅಂತ. ಸ್ಕ್ರಬ್ಬಿಂಗ್ ಅಂತ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಇದೇ ಸ್ಕ್ರಬ್ಬಿಂಗಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ನಾನು ಲಿಪ್ಸ್ ನೋಡ್ತಿರ್ಬೋದು ಸ್ವಲ್ಪ ಡಾರ್ಕ್ ಆಗಿದೆ. ಸೊ ಈ ಡಾರ್ಕ್ನೆಸ್ ಹೋಗೋಕ್ಕೋಸ್ಕರ ಇದೇ ಸ್ಕ್ರಬ್ಬನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಸ್ಕ್ರಬ್ಬು ನಮಗೆ ತುಂಬ ಒಳ್ಳೆಯದಾಗಿ ವರ್ಕ್ ಆಗುತ್ತೆ. ಇದೇ ಅಂತಲ್ಲ, ನಾನು ತೋರಿಸಿರೋ ಪ್ರತಿಯೊಂದು ವಿಡಿಯೋದಲ್ಲಿ ಸ್ಕ್ರಬ್ಬಿಂಗ್ ಅಂತ ಯೂಸ್ ಮಾಡಿರೋ ಯಾವುದೇ ಪದಾರ್ಥ ಆಗಿರ್ಬೋದು. ಸೊ ಈ ಥರ ಲಿಪ್ ಸ್ಕ್ರಬ್ಬಿಂಗ್ ಮಾಡ್ಕೋಬೋದು. ಸೊ ಲಿಪ್ ಡಾರ್ಕ್ನೆಸ್ ಕಡಿಮೆ ಆಗುತ್ತೆ. ಈ ಥರ ರೆಗ್ಯುಲರಾಗಿ ಮಾಡೋದ್ರಿಂದ ನಮಗಿರುವಂಥ ಲಿಪ್ ಡಾರ್ಕ್ನೆಸ್ ಎಲ್ಲ ಕಡಿಮೆ ಆಗಿ ಗ್ಲೋಯಿ ಆಗುತ್ತೆ ಆ್ಯಂಡ್ ಸಾಫ್ಟಾಗಿ ಆಗುತ್ತೆ. ನೀವು ಫಸ್ಟ್ ಎಫೆಕ್ಟಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ನನ್ನ ಲಿಪ್ಸು ಸಾಫ್ಟ್ ಸಾಫ್ಟಾಗಿ ಅನಿಸುತ್ತಾ ಇದೆ. ಆ್ಯಂಡ್ ಆಲ್ಸೋ ಏನು ಅಂತಂದರೆ ಡ್ರೈನೆಸ್ ಎಲ್ಲ ಹೋಯಿತು, ಡೆಡ್ ಸ್ಕಿನ್ ಎಲ್ಲ ಹೋಗಿದೆ. ಥರ್ಡ್ ಬಂದುಬಿಟ್ಟು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ Beetroot ಜ್ಯೂಸ್ ಮತ್ತು ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವೆರಡನ್ನು ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಸ್ವಲ್ಪ ಬೇಕಿದ್ರೆ ನೀವು ಅರಿಶಿನ ಕೂಡ ಮಿಕ್ಸ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ ಅರಿಶಿನ.
ಸೊ ಇದು ತುಂಬ ಒಳ್ಳೆಯದು, ಕಡಲೆ ಹಿಟ್ಟು ಕೂಡ ತುಂಬ ಒಳ್ಳೆಯದು ಸ್ಕಿನ್ಗೆ. ಸೊ ನಮಗೆ ಡೆಡ್ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರ್ಬೋದು, ಇದೆಲ್ಲ ರಿಮೂವ್ ಮಾಡುತ್ತೆ. ಆ್ಯಂಡ್ ಫೇಶಿಯಲ್ ಹೇರನ್ನು ಕೂಡ ರಿಮೂವ್ ಮಾಡುತ್ತೆ. ಕಾಣದೇ ಇರುವಂಥ ಸಣ್ಣ ಸಣ್ಣ ಫೇಶಿಯಲ್ ಹೇರ್ಸನ್ನು ರಿಮೂವ್ ಮಾಡುತ್ತೆ. ಸೊ ರೆಗ್ಯುಲರಾಗಿ ಮಾಡೋದ್ರಿಂದ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ತುಂಬ ಒಳ್ಳೆಯದು ಸ್ಕಿನ್ಗೆ. ಬೀಟ್ರೂಟು ತುಂಬ ಶೈನಿ ಆ್ಯಂಡ್ ಬ್ರೈಟ್ನೆಸ್ ಕೊಡುತ್ತೆ. ಇದನ್ನು ten to fifteen minutes apply ಮಾಡಿ ಬಿಡಬೇಕು. ಇದು ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಬರ್ಬೇಕು. ನೀವೇ ನೋಡಿ ಫಸ್ಟ್ ಎಫೆಕ್ಟಲ್ಲಿ ಎಷ್ಟು ಚೆನ್ನಾಗಿ ಆಗ್ತಿದೆಯಾ ಅಂತ. ತುಂಬ ಚೆನ್ನಾಗಿರುತ್ತೆ ಈ ಬೀಟ್ರೂಟ್ ಫೇಶಿಯಲ್ಲು. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಏನು ಅನ್ನೋದನ್ನು ನೀವು ಕಮೆಂಟಲ್ಲಿ ತಪ್ಪದೆ ಹೇಳಿ. ಫಸ್ಟ್ ಅಟೆಂಪ್ಟಲ್ಲಿ ಆ ಡ್ರೈನೆಸ್ ಎಲ್ಲ ಹೋಗಿ ಸ್ವಲ್ಪ ಶೈನಿ ಆಗಿ ಆ್ಯಂಡ್ ಸ್ವಲ್ಪ ಗ್ಲೋಯಿಂಗ್ ಆಗಿ ಅನ್ನಿಸ್ತಾ ಇತ್ತು. ನನಗೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಆ್ಯಂಡ್ ನನ್ನ ಲಿಪ್ಸು ಕೂಡ ಅಷ್ಟೇ ಸ್ವಲ್ಪ ಗ್ಲೋಯಿಂಗ್ ಅನಿಸ್ತಾ ಇತ್ತು ಆ್ಯಂಡ್ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಯಿತು ಅನ್ನಿಸ್ತಾ ಇತ್ತು. ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತಿದ್ದೀನಿ. ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.